ಸ್ನೇಹಿತರೆ, ಹೊಸ ರೂಪದಲ್ಲಿ ಸೀತಾರಾಮ. ಸೀತಾರಾಮ ಸಿಹಿಯನ್ನು ಕಳೆದುಕೊಂಡು ತುಂಬ ದುಃಖದಲ್ಲಿದ್ದರು. ಆದರೆ ಈಗ ಈ ಧಾರಾವಾಹಿಯು ಮತ್ತೆ ಸಂತೋಷದ ಕಡೆಗೆ ಹೋಗಲು ತಿರುವು ಸಾಧಿಸಿದೆ. ಈ ಧಾರಾವಾಹಿಯಲ್ಲಿ ಬರುತ್ತಿರುವಂಥ ಕಥೆಯಲ್ಲಿ ಸಿಹಿ ಸತ್ತೋಗಿದ್ದಾಳೆ. ಆದರೆ ಸಿಹಿ ರೂಪದಲ್ಲಿರುವ ಸುಬ್ಬಿ ಈಗ ಸೀತಾರಾಮ ಕಣ್ಣಿಗೆ ಬಿದ್ದಿದ್ದಾಳೆ. ರಾಮ್ ಅಂತೂ ಆಶ್ಚರ್ಯದಿಂದ ಸುಬ್ಬಿಯನ್ನೇ ನೋಡ್ತಾ ನಿಂತಿದ್ದಾನೆ. ಇವಳು ಸುಬ್ಬಿನ ಅಥವಾ ನಮ್ಮ ಸಿಹಿ ಮತ್ತೆ ವಾಪಸ್ ಬಂದ್ಲ ಅನ್ನೋ ಆಶ್ಚರ್ಯ ಹುಟ್ಟು ಆಗಿದೆ. ರಾಮ್ ಕಣ್ಣಲ್ಲಂತೂ ಆಶ್ಚರ್ಯ, ಏಕೆಂದರೆ ತಾನೇ ಮಣ್ಣು ಮಾಡಿ ತಾನೇ ಅಂತ್ಯ ಸಂಸ್ಕಾರ ಮಾಡಿರುವ ಸಿಹಿ ಮತ್ತೆ ಹೇಗೆ ಬದುಕಿ ಬರುತ್ತಾಳೆ ಅನ್ನೋದು ರಾಮ್ ಪ್ರಶ್ನೆ. ಆದರೆ ಸೀತಾಗಂತೂ ಖುಷಿ, ನೋಡಲ್ಲಿ ರಾಮ್ ನಮ್ಮ ಸು ಸಿಹಿ ಎಷ್ಟೊಂದು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾಳೆ ಅಂತ ಸಂತೋಷದಿಂದ ಸೀತಾ ರಾಮ್ಗೆ ಹೇಳ್ತಿದ್ದಾಳೆ. ಆದರೆ ಇಲ್ಲಿ ನಾವು ನೋಡ್ಬೋದು ಈ ಕಥೆಯಲ್ಲಿ ಈಗ ಸಿಹಿನೇ ಸುಬ್ಬಿನ ಕರೆದುಕೊಂಡು ಮನೆಗೆ ಬರ್ತಾಳ. ಸಿಹಿ ನಡೆದಿರುವ ಘಟನೆಗಳನ್ನೆಲ್ಲ ಸುಬ್ಬಿ ಮುಂದೆ ಹೇಳಿ ಮತ್ತೆ ಸುಬ್ಬಿ ಸೀತಾ ಮಡಿಲು ಸೇರೋ ಥರ ಮಾಡ್ತಾಳ ಅಂತ ಕಾದು ನೋಡೋಣ. ಸಿಹಿಗೆ ಸೀತಮ್ಮ ಅಂದರೆ ಪಂಚಪ್ರಾಣ, ಅದೇ ರೀತಿ ಸುಬ್ಬಿಗೂ ಕೂಡ ಈಗ ಸೀತಮ್ಮನೇ ನಮ್ಮಮ್ಮ ಅನ್ನೋ ಒಂದು ಪ್ರೀತಿಯಲ್ಲಿ ಮಗ್ನಳಾಗಿದ್ದಾಳೆ. ನನಗೆ ಅಮ್ಮನ ಪ್ರೀತಿ ಬೇಕು ಅಂತ ಕಾಯುತ್ತಿರುವ ಸುಬ್ಬಿಗೆ ಈಗ ಸಿಹಿ ಕೊಟ್ಟಿರುವ ಪ್ಲ್ಯಾನ್ ಪ್ರಕಾರ ಸಿಹಿ ಮತ್ತು ಸುಬ್ಬಿ ಇವರಿಬ್ಬರು ಒಂದೇ ಮನೆಯಲ್ಲಿ ವಾಸ ಆಗೋ ಥರ ಆಗತ್ತಾ, ಸೀತಾ ಮಡಿಲು ಸುಬ್ಬಿ ಸೇರ್ತಾಳಂತ ಕಾದು ನೋಡೋಣ. ಸೀತಾ ಅಂತೂ ಆನಂದದಿಂದ ನನ್ನ ಮಗಳು ಸಿಹಿ, ನನ್ನ ಮಗಳು ಸಿಹಿ ಅಂತಾನೇ ಇದ್ದಾಳೆ. ಈಗ ಸುಬ್ಬಿ ರಾಮ್ ಮನೆ ಸೇರುವಂಥ ಸಮಯ ಬಂದಿದೆ. ರಾಮ್ ಸುಬ್ಬಿಯನ್ನು ಕರೆದುಕೊಂಡು ಸೀತಾ ಮನೆಗೆ ಹೋಗ್ತಾರಾ ಅಂತ ಕಾದು ನೋಡೋಣ. ಕತೆ ತುಂಬ ಕುತೂಹಲಕಾರಿಯಾಗಿದೆ. ಇನ್ಮುಂದೆ ಸುಬ್ಬಿ ಸೀತಾರಾಮ್ ಮನೆಯಲ್ಲಿ ಇರುತ್ತಾಳೆ. ಭಾರ್ಗವಿ ಏನು ಮಾಡ್ತಾಳೆ? ಸೀತಾ ವಾಸಿ ಆಗ್ತಿದ್ದಾಳೆ ಅನ್ನೋ ಸತ್ಯ ಗೊತ್ತಾಗಿ ಭಾರ್ಗವಿ ಮತ್ತೇನಾದರೂ ಹೊಸ ಪ್ಲ್ಯಾನ್ ಮಾಡ್ತಾಳ, ಸುಬ್ಬಿಗೂ ಏನಾದರೂ ತೊಂದರೆ ಕೊಡ್ತಾಳ ಅಂತ ಕಾದು ನೋಡೋಣ. ವಿಡಿಯೋ ತುಂಬ ಚೆನ್ನಾಗಿದೆ, ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ.